ಕನ್ನಡತಿ rashmika mandanna ಈಗ ನಂಬರ್ 1 ಆಕ್ಟ್ರೆಸ್. ಪುಷ್ಪ 2 ನಲ್ಲಿ ಈಗ ಶ್ರೀವಳ್ಳಿ ಕ್ಯಾರೆಕ್ಟರ್ ನಲ್ಲಿ ಕಾಣಿಸ್ಕೊಳ್ತಾ ಇರೋ rashmika mandanna ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ಇಲ್ಲಿ ಅವಮಾನ ಆದ್ರೂ ಕೂಡ ಬೇರೆ ಪರಭಾಷೆಗಳಲ್ಲಿ ಅವರಿಗೆ ಸನ್ಮಾನ ಆಗ್ತಾ ಇದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಕನ್ನಡತಿ rashmika mandanna ಈಗ ನಂಬರ್ 1 ಆಕ್ಟ್ರೆಸ್. ಹೌದು, ಪುಷ್ಪ 2 ನಲ್ಲಿ ಈಗ ಶ್ರೀವಳ್ಳಿ ಕ್ಯಾರೆಕ್ಟರ್ನಲ್ಲಿ ಕಾಣಿಸ್ಕೊಳ್ತಾ ಇರೋ rashmika mandanna ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಕನ್ನಡತಿ rashmika mandannaನೇ ಸೌಂಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಸಕ್ಸಸ್ ಆಗಿರುವಂತಹ rashmika mandanna ಕನ್ನಡದಲ್ಲಿ ಸ್ವಲ್ಪ ಕಮ್ಮಿ ಕಾಣಿಸ್ಕೊಂಡಿದ್ರು. ಹೀಗಾಗಿ ನಮ್ಮ ಕನ್ನಡಿಗರಿಗೆ ಕಾರಣಾಂತರಗಳಿಂದ rashmika ಅಂದ್ರೆ ಅಷ್ಟಕ್ಕಷ್ಟೇ. ಇಲ್ಲಿ ಅವಮಾನ ಆದ್ರೂ ಕೂಡ ಬೇರೆ ಪರಭಾಷೆಗಳಲ್ಲಿ ಅವರಿಗೆ ಸನ್ಮಾನ ಆಗ್ತಾ ಇದೆ. ನಮ್ಮ ಕನ್ನಡಿಗರು ಅವ್ರನ್ನ ಅಪ್ಕೊಂಡಿಲ್ಲ ಅಂದ್ರೂ ಪರಭಾಷಿಗರು ರೆಡ್ ಕಾರ್ಪೆಟ್ ಹಾಸಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಇದು ಒಂದ್ ಸ್ವಲ್ಪ ಹಾರ್ಶ್ ರಿಯಾಲಿಟಿ ಅಂತಾನೆ ಹೇಳ್ಬೋದು. ಈ ಕಾರಣಕ್ಕೆ rashmika mandanna ಸ್ವಲ್ಪ ಕನ್ನಡಿಗರಿಂದ ದೂರ ಇದ್ದಾರೆ ಅಂತಾನೂ ಹೇಳ್ಬೋದು. rashmika mandanna ಈಗ ಪುಷ್ಪ 2 ನಲ್ಲಿ ತುಂಬಾನೇ ಸೌಂಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ರಿಲೀಸ್ಗೆ ರೆಡಿ ಆಗಿದೆ ಪುಷ್ಪ 2 ಸಿನಿಮಾ. ರೂಲ್ ಮಾಡೋದಕ್ಕೂ ಕೂಡ ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ. ಇನ್ನು ಶ್ರೀವಲ್ಲಿ ಸಾನ್ವಿಯಾಗಿ ಕಿರಿಕ್ ಪಾರ್ಟಿ ಮೂಲಕ ಬಣ್ಣದ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ರು. ಅದರಲ್ಲಿ ರಕ್ಷಿತ್ ಶೆಟ್ಟಿ ಹೀರೋ ಆದ್ರೆ ಹೀರೋಯಿನ್ ಆಗಿ rashmika mandanna ಕಾಣಿಸ್ಕೊಂಡಿದ್ರು. ಇನ್ನು ರಿಷಬ್ ಶೆಟ್ಟಿ ಅವರ ಡೈರೆಕ್ಷನ್ ಅಲ್ಲಿ ಬಂದಿದ್ದಂತಹ ಸಿನಿಮಾ ಇದು ತುಂಬಾನೇ ಸಕ್ಸಸ್ ಆಗಿತ್ತು. ಇದಾದ್ಮೇಲೆ ಅಂಜನಿ ಪುತ್ರ, ಚಮಕ್ ಅಂತ ಕಮರ್ಷಿಯಲ್ ಮೂವೀಸ್ನ ಕೊಟ್ಟು ಹಿಟ್ ಆಗಿತ್ತು. ಹೀಗೆ ತೆಲುಗು ಅಲ್ಲಿ ಮತ್ತೆ ಪಾದಾರ್ಪಣೆ ಮಾಡಿದಂತಹ rashmika mandanna ಗ್ರಾಫೆ ಬೇರೆ ತರಾನೇ ಹೋಗಕ್ ಶುರು ಆಯ್ತು. ಎಲ್ಲಾ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗ್ತಾ ಇತ್ತು. rashmika ಒಂಥರ ಗೋಲ್ಡನ್ ಲೆಗ್. rashmika ಏನಾದ್ರೂ ಆ ಸಿನಿಮಾಲಿ ಇದ್ದಾರೆ ಅಂತ ಹೇಳಿದ್ರೆ ಆ ಸಿನಿಮಾ ಪಕ್ಕಾ ಸೂಪರ್ ಹಿಟ್ ಅನ್ನೋದು ಎಲ್ಲ ಡೈರೆಕ್ಟರ್ಸ್ನ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ಸಿನಿಮಾಗೂ, ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗೂ ಕೂಡ rashmika ಹೀರೋಯಿನ್ ಆಗಿ ಆಯ್ಕೆ ಆಗ್ತಾ ಇದ್ರು. ಇನ್ನು ಬಾಲಿವುಡ್ನಲ್ಲೂ ಕೂಡ ಸಖತ್ ಮಿಂಚ್ತಾ ಇದ್ರು rashmika. ಅಮಿತಾಬ್ ಬಚ್ಚನ್, ರಣಬೀರ್ ಕಪೂರ್ ಈ ರೀತಿಯಾಗಿ ಅನೇಕ ಸ್ಟಾರ್ಗಳ ಜೊತೆ ನಟಿಸ್ತಾ ಇದ್ದಾರೆ. ಇನ್ನಷ್ಟು ಸಿನಿಮಾಗಳು ತೆರೆ ಕಾಣಲಿವೆ. ಟಾಲಿವುಡ್ನಲ್ಲೂ ಕೂಡ ಮೋಸ್ಟ್ ಆಫ್ the ಆಕ್ಟರ್ಗಳ ಜೊತೆ ಅವರು ನಟನೆ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. kannada, ತೆಲುಗು, ತಮಿಳ್, ಹಿಂದಿ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡಿರುವಂತಹ rashmika mandanna ಸೌತ್ ಸಿನಿಮಾ ಇಂಡಸ್ಟ್ರಿಯಿಂದ ಹೈಯೆಸ್ಟ್ ಪೇಯ್ಡ್ ಆಕ್ಟ್ರೆಸ್ ಅಂತ ಕೂಡ ಅನ್ನಿಸ್ಕೊಂಡಿದ್ದಾರೆ. ಈಗಾಗಲೇ ಪುಷ್ಪ 2ಗೆ 10 ಕೋಟಿ ರೆಮ್ಯುನರೇಷನ್ ಕೂಡ ತಗೊಂಡಿದ್ದಾರೆ. ಈ ಹಿಂದೆ ಪುಷ್ಪ 1ಗೆ rashmika mandanna 2 ಕೋಟಿ ರೂಪಾಯಿನ ಚಾರ್ಜ್ ಮಾಡಿದ್ರಂತೆ. ಈಗ ಅನಿಮಲ್ ಸಕ್ಸಸ್ ಆದ್ಮೇಲೆ ಹಾಗೆ ಪುಷ್ಪ ಸಕ್ಸಸ್ ಆದ್ಮೇಲೆ ಅವರ ರೆಮ್ಯುನರೇಷನ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ rashmika mandanna ಕೂಡ ಸೌತ್ ಆಕ್ಟ್ರೆಸ್ನಲ್ಲಿ one of the most paid actress ಅನ್ನೋ ಹಿರಿಮೆಗೆ ಕೂಡ ಪಾತ್ರರಾಗಿದ್ದಾರೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, rashmika mandanna ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್, ಒಂದು ಬ್ರ್ಯಾಂಡಿಗೆ ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ರೆ 4 ಕೋಟಿ ರೂಪಾಯಿಯನ್ನ ಚಾರ್ಜ್ ಮಾಡ್ತಾರಂತೆ. ಇನ್ನು ಇಷ್ಟೆಲ್ಲ ಚಾರ್ಜ್ ಮಾಡುವಂತಹ rashmika mandanna ಏನೆಲ್ಲ ನೆಟ್ವರ್ತನ್ನ ಹೊಂದಿದ್ದಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ ಅಲ್ವಾ? rashmika mandanna 66 ಕೋಟಿ ರೂಪಾಯಿ ನೆಟ್ವರ್ತನ್ನು ಹೊಂದಿದ್ದಾರೆ. ಅವ್ರಿಗೆ ಬೆಂಗಳೂರು, ಕೂರ್ಗ್ ಹಾಗೆ ಗೋವಾಲಿ ಸೇರಿದಂತೆ ಅನೇಕ ಭಾಗಗಳಲ್ಲಿ ಮನೆಗಳಿದೆ, ಪ್ರಾಪರ್ಟೀಸ್ ಇದೆ. ಹಾಗೆ ಬೆಂಗಳೂರಿನಲ್ಲಿರುವಂತಹ ಮನೆ 8 ಕೋಟಿ ರೂಪಾಯಿಗೆ ಬೆಲೆ ಬಾಳುತ್ತೆ. ಇನ್ನು rashmika mandannaಗೆ ಕಾರ್ ಕ್ರೇಜ್ ಏನು ಕಮ್ಮಿ ಇಲ್ಲ. Audi Q3, Mercedes Benz C class, Range Rover Sport, Hyundai Creta ಹಾಗೆ ಟೊಯೋಟೊ ಇನೋವಾ ಈ ರೀತಿಯಾದಂತಹ ಕಾರ್ಗಳನ್ನು ಕೂಡ ಹೊಂದಿದ್ದಾರೆ. ಇನ್ನು ಈ ಬ್ಯೂಟಿ ಅಂತೂ ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಾರೆ ಒಂದೊಂದು ಸಿನಿಮಾಗೂ ಹಾಗೆ ಬ್ರ್ಯಾಂಡ್ಗೆ ಅಂತ ನಮಗೀಗಾಗಲೇ ಗೊತ್ತಾಗಿದೆ. ಇವ್ರ ಹತ್ರ 66 ಕೋಟಿ ಇದೆ. ಇನ್ನು ನೆಟ್ವರ್ತನ್ನ ನಾವು ಪಕ್ಕಕ್ಕಿಡೋದಾದ್ರೆ ಸೌತ್ ಬ್ಯೂಟೀಸ್ನ ಕೂಡ ಹಿಂದಿಕ್ಕಿ ಇನ್ಸ್ಟಾಗ್ರಾಮ್ನಲ್ಲಿ ಅವ್ರದ್ದೇ ಆದಂತಹ ಫಾಲೋವರ್ಸ್ ಬಳಗನ ಕೂಡ ಹೆಚ್ಚು ಮಾಡ್ಕೊಂಡಿದ್ದಾರೆ. ಈಗಾಗಲೇ rashmika mandannaಗೆ 44.6 ಮಿಲಿಯನ್ ಫಾಲೋವರ್ಸ್ ಇದ್ರೆ ಸ್ಯಾಮಿಗೆ 36 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇನ್ನು ನಯನತಾರಾಗೆ 9.6 ಮಿಲಿಯನ್ ಫಾಲೋವರ್ಸ್ ಇದ್ರೆ ಸಾಯಿ ಪಲ್ಲವಿಗೆ 9.8 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇನ್ನು ಪೂಜಾ ಹೆಗ್ಡೆಗೆ ಬರೋದಾದ್ರೆ 27.6 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಈ ಎಲ್ಲ ಟಾಪ್ ಬ್ಯೂಟೀಸ್ನ ಹಿಂದಿಕ್ಕಿ rashmika mandanna ಅವರದ್ದೇ ಆದಂತಹ ಒಂದು ಪ್ಲೇಸ್ನ ಸ್ಟ್ಯಾಂಡರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಬಾಲಿವುಡ್ನಲ್ಲಿ ಇವರು ಮೋಸ್ಟ್ ವಾಂಟೆಡ್ ಆಕ್ಟ್ರೆಸ್ ಕೂಡ ಆಗಿದ್ದಾರೆ. ಕನ್ನಡತಿ rashmika mandanna ಬಾಲಿವುಡ್ನಲ್ಲಿ ಮಿಂಚ್ತಾ ಇದ್ದಾರೆ. ಈಗಾಗಲೇ ಅವರದ್ದೇ ಆದಂತಹ ಒಂದು ಪ್ಲೇಸ್ನ ಸೆಟ್ ಮಾಡ್ಕೊಂಡಿರುವಂತಹ rashmika mandanna ಮತ್ತೆ kannada ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರಾ ಅನ್ನೋ ಕುತೂಹಲ ಕೂಡ ಅಭಿಮಾನಿಗಳಿಗೆ ಮೂಡ್ತಾ ಇದೆ. ಈಗಾಗಲೇ ಪುಷ್ಪ 2 ರಿಲೀಸ್ಗೆ ರೆಡಿ ಆಗಿರೋದ್ರಿಂದ ಪುಷ್ಪ 2ನಲ್ಲಿ ಶ್ರೀವಲ್ಲಿ ಆಕ್ಟಿಂಗ್ ಹೇಗಿದೆ ಅನ್ನೋದಕ್ಕೆ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.